ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಪರೋಟಾಗೆ ಮ್ಯಾಚ್ ಆಗುವಂತಹ ಈ ಪ್ಲೇನ್ ಹಾಲು ಗ್ರೇವಿನ ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಪರೋಟ ಬೇಯಿಸ್ಕೊಂಡು ಸಹ ಇಲ್ಲಿ ಒಡೆದಿದ್ದೀನಿ ಪರೋಟನ. ಇದು ಕಾಯಿನ್ ಪರೋಟ ಆ್ಯಂಡ್ ಲಾರ್ಜ್ ಪರೋಟ. ಮಳೆ ಬರ್ತಾ ಇದೆ, ಅದಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇಲ್ಲಿ ನಮ್ಮ ಮನೆಯವರು ಟೇಸ್ಟ್ ಮಾಡ್ತಾ ಇದ್ದಾರೆ, ಹೇಗಿದೆ ಅಂತ ಕೇಳೋಣ ಬನ್ನಿ. ಹೇಗಿದೆ ಜನ?
ಚೆನ್ನಾಗಿದೆ.
ನಿಜವಾಗ್ಲೂ
ಓ ಸೂಪರ್ ಆಗಿದೆ.
ಸೊ ಈ ಟೆಕ್ಸ್ಚರ್ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ಇದೆ ಅಂತ. ಬೇಬಿ ಹಾಲು ಬಳಸಿ ಮಾಡಿರೋ ಅಂಥದ್ದು. <laughs> ನನ್ನ ಮಾತು ಕೇಳಿದ್ರೆ ನಮ್ಮ ಮನೆಯವ್ರಿಗೆ ನಗು, ಒಂದು ತುತ್ತು ತಿನ್ನಿಸ್ತಿಲ್ಲ. ಸೊ ಅವ್ರಿಗೆ ಚೆನ್ನಾಗಿದೆ ಅಂದಮೇಲೆ ಚೆನ್ನಾಗಿದೆ ಅಂತ. ಸೊ ಹೇಗೆ ಮಾಡೋದು, ಏನೇನು ಸಾಮಾನು ಬೇಕು ಅಂತ ಹೋಗಿ ನೋಡ್ಕೊಂಡು ಬನ್ನಿ. ಇಷ್ಟು ಸಾಮಾನು ಬೇಕು. ಟೊಮೊಟೊ ಪ್ಯೂರಿ ಮಾಡ್ಕೊಂಡಿದ್ದೀನಿ, ಒಂದು 6 ಟೊಮೊಟೊ ಹಾಕ್ಕೊಂಡು. ಇದು ಬೇಬಿ ಆಲೂಗೆಡ್ಡೆನ ಬೇಯಿಸ್ಕೊಂಡು ಸಿಪ್ಪೆ ತಗೊಂಡಿದ್ದೀನಿ, ಒಂದು 10. ಹಾಗೆ ಇದರಲ್ಲಿ 1 ಸ್ಪೂನಷ್ಟು ಗಸಗಸೆ, ಒಂದು 10 ಗೋಡಂಬಿ, ಹಾಗೆ 1 ಸ್ಪೂನಷ್ಟು ಸೋಂಪು. ಇದಿಷ್ಟನ್ನು ಒಂದು ಅರ್ಧ ಗಂಟೆ ಮುಂಚೆ ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ, ಒಂದು ದಪ್ಪ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ನಂತರದಲ್ಲಿ ಖಾರಕ್ಕನುಗುಣವಾಗಿ ಹಸಿಮೆಣ್ಸಿನ್ಕಾಯಿ ತಗೊಳ್ಳಿ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಹಾಗೆ 1 ಸ್ಪೂನಷ್ಟು ಕರಿಮೆಣಸು. ಇದಿಷ್ಟು ರುಬ್ಕೊಳ್ಳೋದಕ್ಕೆ ಮಸಾಲೆ. ಇದ್ರ ಜೊತೆಗೆ ಇದನ್ನು ರುಬ್ಕೋಬೇಕು, ಇನ್ನೇನು ರುಬ್ಬುವ ಅವಶ್ಯಕತೆ ಇಲ್ಲ. ಇದು ಒಗ್ಗರಣೆಗೆ ಕಲ್ಲುವ, ಚಕ್ಕೆ ಲವಂಗ, ಅರಿಶಿನ ಪುಡಿ, ಗರಂ ಮಸಾಲ, ಹಾಗೆ ಅಚ್ಕಾರದ ಪುಡಿ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಚಕ್ಕೆ ಲವಂಗ ಹಾಕ್ಕೊಂಡು ಕಲ್ಲುವ ಹಾಕೊಳ್ಳೋಣ. ಇದು ಬೇಗ ಫ್ರೈ ಆಗಿಬಿಡತ್ತೆ. ಆಮೇಲೆ ಈರುಳ್ಳಿ ಹಾಗೆ ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ನಿಮ್ಗೆ ಯಾವ ಥರ ಬೇಕು ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಕೆಂಪಗಾಗಲಿ. ಟೊಮೊಟೊ ಪ್ಯೂರಿ ಮಾಡ್ಕೊಂಡಿದ್ದೆ, ಅದೇ ಜಾರ್ಗೆ ನಾನಿಲ್ಲಿ ರುಬ್ಬುವ ಐಟಮ್ಗಳನ್ನ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಇದು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಸಿಪ್ಪೆ ಸಮೇತನೇ ಹಾಕೋತೀನಿ, ಏನೂ ತೊಂದರೆ ಇಲ್ಲ. ಹಾಗೆ ಒಂದು ಹಿಡಿಯಷ್ಟು ತೆಂಗಿನಕಾಯಿ, ಕರಿಮೆಣಸು, ಇದಿಷ್ಟೂ ಇದ್ರ ಜೊತೆಗೆ ಗಸಗಸೆ, ಗೋಡಂಬಿ ಹಾಗೆ ಸೋಂಪು, ಇದಿಷ್ಟನ್ನು ಹಾಕ್ಕೊಂಡು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋತೀನಿ.
ನೋಡಿ, ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಗಸಗಸೆ ಸೋಂಪು ಫ್ಲೇವರ್ ಬರ್ತಿದೆ. ಇದು ಅಷ್ಟರಲ್ಲಿ ಫ್ರೈ ಆಗಿದೆ. ಈ ಥರ ಅರ್ಧಂಬರ್ಧ ಫ್ರೈ ಆಗತ್ತಲ್ವ, ಆಮೇಲೆ ಟೊಮೊಟೊ ಪ್ಯೂರಿ ಹಾಕೊಬಿಡೋಣ. ಒಂದು 6 ಟೊಮೊಟೊ ಹಣ್ಣನ್ನು ಪ್ಯೂರಿ ಮಾಡಿಕೊಂಡಿದ್ದೆ. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಿದ್ದೀನಿ, ನೋಡಿಕೊಂಡು ಹಾಕೊಳ್ಳಿ. ಇದು ಬಂದು ಪರೋಟಾಗೆ, ಚಪಾತಿಗೆ ತುಂಬ ಮಸ್ತ್ ಕಾಂಬಿನೇಷನ್ನು, ಡಿಫ್ರೆಂಟ್ ಆಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಇದು ಈ ಥರ ಒಂದು ಕುದಿ ಬಂದ ನಂತರ ಇವಾಗ ರುಬ್ಕೊಂಡಿರ್ತೀರ ಅಲ್ವಾ ಈ ಪೇಸ್ಟು, ಇದನ್ನು ಸೇರಿಸ್ಕೊಳ್ಳಿ. ಹಾಗೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ ಇದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ನನಗೆ ಎಷ್ಟು ತಿಕ್ನೆಸ್ ಬೇಕು ನೋಡಿಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಬಿ ಆಲೂಗೆಡ್ಡೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಮಾಮೂಲಿ ಆಲೂಗೆಡ್ಡೆನೇ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳಿ. ಇಲ್ಲ ಏನೂ ಬೇಡ ಅಂತ ಅಂದ್ರೂ ಸರಿಯೇ. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ, ಮೇಲೆಲ್ಲ ಎಣ್ಣೆ ಬಿಟ್ಕೊಳತ್ತಲ್ವ, ಆವಾಗ ನಾನು ತೋರಿಸ್ತೀನಿ. ಇದು ಆವಾಗ ಬೆಂದಿದೆ ಅಂತ ಅರ್ಥ. ಅಲ್ಲಿ ತನಕ ಮುಚ್ಚಿಬಿಡೋಣ. ಸೊ ಅಂತೂ ಇಂತೂ ಆಲೂ ಗ್ರೇವಿ ರೆಡಿ ಆಗಿದೆ. ಸೊ ಅದ್ರ ಜೊತೆಗೆ ಪರೋಟನೂ ನಮ್ಮ ಮನೆಯವರು ಆಲ್ರೆಡಿ ತಿಂತಾ ಇದ್ದಾರೆ. ಸೊ ನಾನು ತಿಂದು ಟೇಸ್ಟ್ ಮಾಡ್ತೀನಿ.
ಆಯ್ತು, ಇದಾಕೊಳ್ಳೆ.
ಸೂಪರಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಸ್ನೇಹಿತರು ಕೇಳ್ತಾ ಇರ್ತಾರಲ್ವಾ, ಅವ್ರಿಗೆ ಶೇರ್ ಮಾಡಿ. Thank you, bye bye.